A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ನಮಸ್ಕಾರ, ನಾನು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚವಾಣ್. ಇವತ್ತು ಹೇಳುದು ಏನೈತಪ್ಪ ಅಂದ್ರೆ, ನಾವು ಸಂಘಟನೆ ವತಿಯಿಂದ ಮತ್ತ ಹಲವಾರು ನಮ್ಮ ಸಮಾಜದ ಮುಖಂಡರು ಎಲ್ಲಾರು ಸೇರಿ ನಾವು ಸಿದ್ದೇಶ್ವರ ಗುಡಿದಿಂದ ಪ್ರತಿಭಟನೆ ಮಾಡಿವಿ. ನಮ್ದ ಅನಿಲ್ ನಾಯಕ್ ಅವರಾಗ್ಲಿ, ಟೈಗರ್ ಸಮ್ರಾಟ ರಾಜ್ಯಾಧ್ಯಕ್ಷರು ಪ್ರಕಾಶ್ ರಾಠೋಡ್ ಅವರಾಗ್ಲಿ, ಮತ್ತು ನಮ್ಮ ಇವ್ರ ಆ, ಪೂಜಾರಿ, ನಮ್ಮ ಸಮಾಜದ ಪೂಜಾರಿ ಗೋಪಾಲ್ ಪೂಜಾರಿ ಅವರಾಗ್ಲಿ, ಯಾಕಂದ್ರೆ ಅವ್ರು ಬಿ ಹೋರಾಟ ಒಳಗೆ ಪಾಲ್ಗೊಂಡ್ ಕೇಸಿ ಎಲ್ಲಾರು ಸೇರಿ ಇದರದಿಂದ ಹೋರಾಟ ಮಾಡ್ಕೇಸಿ, ನಾವು ಯಾಕೆ ಹೋರಾಟ ಮಾಡಿವಿ ಅಂದ್ರೆ ನಮ್ಮ ರೈತರಿಗೆ ಅನ್ಯಾಯ ಆಗ್ಯಾವ ಕೇಸಿ ನಾವು ಹೋರಾಟ ಅಂತ ಮಾಡಿದೈತಿ. ಮತ್ತೆ ನಮ್ಮ ರೈತರಿಗೆ ಅನ್ನ ಹಾಕು, ದೇಶಕ್ಕೆ ಅನ್ನ ಹಾಕು ರೈತರಿಗೆ ನೀವು ಈ ರೀತಿ ಜಾತಿ ನಿಂದನೆ ಮಾ ಅದಕ್ಕೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಾಗ್ಲಿ, ವರಿಷ್ಠ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಾಗ್ಲಿ, ಎಸ್ ಪಿ ಸಾಹೇಬ್ರಾಗ್ಲಿ ಮನವಿ ಮಾಡ್ತೀನಿ ನಾ. ಮತ್ತೆ ನಾವು ಡಿ ಸಿ ಸಾಹೇಬ್ರಿಗೆ ನಾವು ತುಂಬಾ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಡಿ ಸಿ ಸಾಹೇಬ್ರಾಗ್ಲಿ, ನಮ್ಮ ಇಂಡಿ ತಹಸೀಲ್ದಾರ್ ಸಾಹೇಬ್ರಾಗ್ಲಿ ಅವ್ರ ಮೇಲೆ ಕಾರ್ವಾಯಿ ಮಾಡ್ಯಾರ, ನಮ್ಗೆ ಇದು ಐತಿ. ಇದೇ ಕಾರ್ವಾಯಿ ನಾಲ್ಕು ದಿವಸ ಮಾಡ್ಕೇಸಿ ವಾಪಸ್ ತಗೊಂಡ ಅಂದ್ರೆ ಇದು ವ್ಯಕ್ತಿ ವಿಚಾರ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಈ ರೀತಿ ರೈತರಿಗೆ ಅನ್ನ ಹಾಕು ರೈತರಿಗೆ ಬೇಯಬಾರ್ದು, ಜಾತಿಗೆ ಬೇಯಬಾರ್ದು. ಎಲ್ಲಾರ ಜಾತಿ ಒಂದೇ, ಒಂದೇ ಜಾತಿದಿಂದ ನೀವು ಈ ರೀತಿ ನಾವು ನಿಮ್ ಜಾತಿಗೆ ಯಾರು ಯಾರೇ ಬೇಯ್ದ್ರ, ಒಬ್ಬ ರೈತರ ಜಾತಿಗೆ ಬೇಯ್ದ್ರ ನೀವೇನ್ ಸುಟ್ಕೊಂಡಿರ್ತೀರಿ? ಅನ್ನ ಹಾಕು ದೇಶಿಗೆ ಅನ್ನ ಹಾಕು ರೈತರಿಗೆ ನೀವು ಈ ರೀತಿ ಬೇಯ್ದು ತಪ್ಪೈತಿ. ಅದರ ಸಂಬಂಧ ನೀವು ಇವರಿಗೆ ನಮ್ಮ ಎಸ್ ಪಿ ಸಾಹೇಬ್ರಾಗ್ಲಿ, ನಮ್ಮ ಸ- ನಮ್ಮ ಇವರ ಪೊಲೀಸ್ ಡಿಪಾರ್ಟ್ಮೆಂಟ್ ವರಿಷ್ಠ ಅಧಿಕಾರ ಅಧಿಕಾರಿಗಳಾಗ್ಲಿ ತುಂಬಾ ಧನ್ಯವಾದ ಹೇಳ್ತೀನಿ. ಇವ್ರಿಗೆ ಕೂಡ್ಲೆ ಅರೆಸ್ಟ್ ಮಾಡ್ಕೇಸಿ ಒಳಗ್ ಹಾಕ್ಬೇಕು. ಒಳಗ್ ಹಾಕೇಸಿ ಇವನಿಗೆ ಬೇಲ್ ಸಿಗ್ಲಾರ್ದೆ ನೋಡ್ಕೋಬೇಕು. ಯಾಕಂದ್ರೆ ನಾವು ಬಿ ನಮ್ಮ ಸಂಸ್ಥೆ, ನಮ್ಮ ಸಂಘಟನೆ ವತಿಯಿಂದ ನಾವು ನಮ್ಗೆ ಅಷ್ಟು ಇದು ಬಿಡಂಗಿಲ್ಲ. ಯಾಕಂದ್ರೆ ನಾವು ಒಬ್ಬ ರೈತರಿಗೆ ಅವಮಾನ ಮಾಡ್ಯಾನ ಕೇಸಿ ನಾವು ಇವತ್ತೇನ್ ನಮ್ಮ ಜಾತಿಗೆ ಬೇಯ್ದಾರ, ಸಮಾಜಕ್ಕೆ ಬೇಯ್ದಾರ ಅದ್ಕೇಸಿ ನಾವು ಅವ್ರ ಮೇಲೆ ರೊಚ್ಚಿಗೆ ಎದ್ದಿಲ್ಲ. ಒಂದ್ ರೈತರಿಗೆ ಬೇಯ್ದಾರ ಅದ್ಕೇಸಿ ನಾವು ಸಂಘಟನೆ ವತಿಯಿಂದ ಪ್ರೋತ್ಸಾಹ ಮಾಡ್ತಾ ಇದೀವಿ. ನಮ್ಮ ಲೆಟರ್ ಪ್ಯಾಡ್ ಮೇಲೆ ಏನು ಅವ್ರಿಗೆ ಮನವಿ ಕೊಟ್ಟಿದ್ದೈತಿ, ಅದರದಿಂದ ನಮ್ಮ ಸಂಘಟನೆ ಲೆಟರ್ ಪ್ಯಾಡ್ ಮೇಲೆ ಅವನಿಗೆ ಸಸ್ಪೆಂಡ್ ಮಾಡಿದೈತಿ. ಅದರ ಸಂಬಂಧ ನಾ ಇಂಡಿ ತಹಸೀಲ್ದಾರ್ ಸಾಹೇಬ್ರಿಗೆ ಮತ್ತೆ ನಮ್ಮ ಡಿ ಸಿ ಸಾಹೇಬ್ರಿಗೆ ತುಂಬಾ ಧನ್ಯವಾದ ಹೇಳ್ತೀನಿ. ಅದಕ್ಕ ಅವನಿಗೆ ಕೂಡ್ಲೆ ಅರೆಸ್ಟ್ ಮಾಡ್ಬೇಕು ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡ್ತೀನಿ. ಮಾಡ್ಲಿಕ್ಕಂದ್ರೆ ನಾವೆಲ್ಲರೂ ಸೇರಿ ಇದಕ್ಕಿಂತ ಉಗ್ರಾಗಿ ಹೋರಾಟ ಮಾಡ್ತೀನಿ. ನಮ್ಮ ಸಮಾಜದ ಜನ, ನಮ್ಮ ರೈತರು ಎಲ್ಲರೂ ಕೂಡಿ ಉಗ್ರಾಗಿ ಹೋರಾಟ ಮಾಡ್ತೀನಿ. ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ. ರೈತ ಸಂಘಟನೆ ರಾಜ್ಯ ಅಧ್ಯಕ್ಷ ಮೋತಿರಾಮ್ ಚೌಹಾಣ್. ನಮಸ್ಕಾರ. ಮಾಡಕೇಸಿ ಎಲ್ಲಾ ನ್ಯೂಸ್ದವರು ಸೇರಿ ಅದಕ್ಕ ಬೈಲಿಗ್ ತಂದ್ಗೇಸಿ ಒಂದ್ ಲೆಕ್ಕ ಗ್ರಾಮ ಅಧಿಕಾರಿಗೆ ಸಸ್ಪೆಂಡ್ ಮಾಡ್ಸ್ಯಾರ. ಇದೇ ರೀತಿ ಇವ ಸಿ ಎಂ ಇದ್ರೆ ಬಿ ಮಾಧ್ಯಮದವ್ರಕಿಂತ ಬಿ ಯಾರು ದೊಡ್ಡವ್ರು ಇಲ್ಲ. ಯಾಕಂದ್ರೆ ಒಂದ್ ಮಾಧ್ಯಮ ವ್ಯವಸ್ಥೆ ಅಂದ್ರೆ ಹೆಂಗ್ ಐತಿ ಅಂದ್ರೆ, ಏನು ಸತ್ಯ ಯಾರು ಮುಚ್ಚ ಹಾಕ್ಲಾಕ ನೋಡಿದ್ರ ಬಿ ಅದು ಬಹಿರಂಗ ಮಾಡುದು ಮಾಧ್ಯಮ ಇಲಾಖೆನೆ. ಅದಕ್ಕೆ ನಾ ಎಲ್ಲಾ ಮೀಡಿಯಾ ಮುಖಾಂತರ, ಎಲ್ಲಾ ಪತ್ರಿಕಾ ಮುಖಾಂತರ ಅವರಿಗೆ ಧನ್ಯವಾದ ಹೇಳ್ತೀನಿ.
ಜಿಲ್ಲೆಯ ಸಮಸ್ತ ನಾಗರಿಕರಿಗೆ ಹಾಗೂ ರೈತ ಸಂಘ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ ಮಾತೆ ಸಂಘದ ಜಿಲ್ಲಾ ಅಧ್ಯಕ್ಷನಾಗಿ ನಾನು ವಿಜಯಕುಮಾರ್ ರಾಠೋಡ್ ಹೇಳೋದೇನಂತಂದ್ರೆ, ನಮ್ಮ ಈ ಸಿದ್ದೇಶ್ವರ ಗುಡಿಯಿಂದ ಅಂಬೇಡ್ಕರ್ ಸರ್ಕಲ್, ಶ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ವರೆಗೆ ನಾವು ಏನು ಸ್ಟ್ರೈಕ್ ಅನ್ನು ಮಾಡಿದ್ದೀವಿ. ಶ್ರೀ ಯುವರಾಜ್ ನಿಂಬರ್ಗಿ ಲೆಕ್ಕ ಗ್ರಾಮ ಲೆಕ್ಕಾಧಿಕಾರಿ ಇವರ ಬಗ್ಗೆ ಏನು ನಾವು ಸ್ಟ್ರೈಕ್ ಮಾಡಿದ್ದೀವಿ. ಆ ಸ್ಟ್ರೈಕ್ ಮಾಡಿದ್ದಕ್ಕ ನಮ್ಮ ಜಿಲ್ಲೆಯ ಆ ಜಿಲ್ಲಾಧಿಕಾರಿಗಳಾದ ಅವರಿಗೆ ನಾನು ಬಹಳ ಅಭಿ ಅಭಿನಂದನೆಗಳನ್ನು ಹೇಳ್ತೇನೆ. ಮತ್ತು ಅವರಿಗೆ ಈ ಹುದ್ದೆಯಿಂದ ಸಸ್ಪೆಂಡ್ ಮಾಡಿದರು. ಮತ್ತ ಯಾವುದೇ ಅಧಿಕಾರಿ ಆಗಲಿ, ಯಾವುದೇ ಆಫೀಸ್ನಲ್ಲಿ ಆಗಿ ಆ ಜಾತಿ ನಿಂದನೆ ಮಾಡಬಾರ್ದು. ಯಾರೇ ಯಾರೇ ಅಧಿಕಾರಿ ಆಗಲಿ ಅದನ್ನ ಜಾತಿ ನಿಂದನೆ ಮಾಡಬಾರ್ದು. ಇದು ಆಗ್ಯದತ್ತಂದ್ರೆ ಇನ್ನು ಬೇರೆ ಹುದ್ದೆಗಳು ಇದ್ದವರು ಕೂಡ ಆ ಥರ ನಿಂದನೆ ಮಾಡಬಾರ್ದು ಅನ್ನೋದು ಆ ರೀತಿಯಿಂದ ನಾನು ನಿಮ್ಗೆಲ್ಲ ತಿಳಿಸಾಗುತ್ತೇನೆ. ಎಲ್ಲರಿಗೆ ನಾನು ನಮ್ಮ ಸ್ಟ್ರೈಕ್ ಹೋರಾಟ ಮೂಲಕವಾಗಿ ನಾನು ಏನು ಮನವಿಯನ್ನ ಸಲ್ಲಿಸಿದ್ದೀವಿ, ಆ ಮನವಿ ಪ್ರಕಾರ ನಮ್ಮ ಕೆಲಸ ಆಗಿದೆ. ಅದಕ್ಕೆ ನಾನು ಎಲ್ಲ ಮಾಧ್ಯಮದವರಿಗೆ ಹಾಗೂ ಜನರ ಪರವಾಗಿ ಎಲ್ಲರಿಗೆ ನಮಸ್ಕಾರ ಹೇಳುತ್ತಾ ನನ್ನ ಮಾತು ಮುಗಿಸ್ತೇನೆ. ವಿಜಯ್ ಕುಮಾರ್ ರಾಠೋಡ್, ಜಿಲ್ಲಾ ಅಧ್ಯಕ್ಷ, ಜೈ ಜವಾನ್ ಜೈ ಕಿಸಾನ್, ಜೈ ಭಾರತ್ ಮಾತೆ, ವಿಜಯಪುರ.
ನಮಸ್ಕಾರ ಮಾಧ್ಯಮದವರಿಗೆ, ಎಲ್ಲರಿಗೆ, ನಾಗರಿಕರಿಗೆ ಹಾಗೂ ಎಲ್ಲ ರೈತ ಸಂಘರಿಗೆ, ನಮ್ಮ ಶಿವಕುಮಾರ್ ಜಿಲ್ಲಾ ಅಧ್ಯಕ್ಷರಾದಂಥ ಶಿವಕುಮಾರ್ ರಾಠೋಡ್ ಅವರಿಗೆ ಮತ್ತು ವಿಜಯಕುಮಾರ್ ರಾಠೋಡ್ ಅವರಿಗೆ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ರೈತ ಸಂಘದ ಜೈ ಜವಾನ್ ಜೈ ಕಿಸಾನ್ ಭಾರತ ಮಾತೆಯ ರಾಜ್ಯ ಅಧ್ಯಕ್ಷರಾದಂಥ ಮೋತಿರಾಮ್ ಚವ್ಹಾಣ್ ಅವರಿಗೆ ಇವತ್ತಿನ ದಿವಸ ನಮಗ ಬಹಳ ಒಂದು ನಮೂನೆ ರೈತರಿಗೆ ನಮಗ ಎಲ್ಲರಿಗೂ ಒಂದು ಸಂತೋಷ ಆಗ್ಯದ. ಯಾಕೆ ಸಂತೋಷ ಆಗ್ಯದ ಅಂದ್ರ, ನಾವು ಸಿದ್ದೇಶ್ವರ ಗುಡಿಯಿಂದ ಅಂಬೇಡ್ಕರ್ ಚೌಕದವರೆಗೆ ನಾವು ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಗ್ರಾಮ ಲೆಕ್ಕಾಧಿಕಾರಿ ಬಗ್ಗೆ ಮನವಿ ಕೊಡ್ಲಿಕ್ಕೆ ನಾವು ಹೋದಕಾರ ಏನೇನೋ ವಿಷಯ ಆಗಿ ಬಹಳ ಇದು ಹಾಕಿಸಿಂದ ನಾವು ಅಲ್ಲೇ ಸಂಘ ಅಲ್ಲೇ ಕೂತ್ಬಿಟ್ಟೆವು, ಅಂಬೇಡ್ಕರ್ ಸರ್ಕಲ್ದಾಗ ಕೂತ್ಬಿಟ್ಟೆವು. ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ, ಜಿಲ್ಲಾಧಿಕಾರಿಗಳು ವರಿಷ್ಠ ಅಧಿಕಾರಿಗಳು ಇಲ್ಲೇ ಬಂದು ನಮ್ಮ ಬೇಡಿಕೆ ನಮ್ಮ ಮನವಿಯನ್ನು ಸ್ವೀಕರಿಸಬೇಕಂತ ನಾವು ಹಠ ಹಿಡಿದೆವು. ಆ ಹಠ ಹಿಡಿದಿದ್ದ ಕಾಲಾಗ ನಮ್ದು ಮನವಿಯನ್ನು ತಗೊಂಡ್ರು. ಮನವಿ ತಗೊಂಡಂತೆ ಅದಕ್ಕೆ ತಕ್ಕಂತೆ ಕಾರ್ಯರೂಪದಾಗ ತಂದು ಅವರಿಗೆ ಸಸ್ಪೆಂಡ್ ಆರ್ಡರ್ನು ಮಾಡಿದ್ದಾರೆ. ಅದಕ್ಕೆ ನಮಗೆ ತುಂಬಾ ಸಂತೋಷ ಆಗ್ಯದ. ಇಷ್ಟು ತನಕ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಶಿವಕುಮಾರ್ ಜಿಲ್ಲಾ ಅಧ್ಯಕ್ಷರು ಎಲ್ಲ ಎಷ್ಟು ತನಕ ಹೇಳಿದ್ದದ. ಈ ಮುಂದೆ ಯಾವುದೇ ಅಧಿಕಾರಿಗಳಾಗ್ಲಿ ಯಾರಿಗೆ ರೈತರಿಗೆ ಬಹಳ ಒಳ್ಳೆ ರೀತಿಯಿಂದ ನೋಡ್ಕೋಬೇಕು. ಯಾರು ಏನು ತಪ್ಪು ತಡಿಯನ್ನು ಮಾಡಬಾರ್ದು. ತಪ್ಪು ತಡಿ ಮಾಡಿದ್ರೆ ನಾವು ರಿಕ್ವೆಸ್ಟ್ ಮಾಡಿ ಹೇಳ್ತೇವೆ, ನಮ್ಮ ಕಾಯಕ ನಾವು ಮಾಡ್ತೇವೆ. ಇಷ್ಟು ಹೇಳ್ಕಿಸಿ ನನ್ನ ಮಾತು ಮುಗಿಸ್ತೇನೆ. ರಜಾಕ್ ಸಾಬ್ ಬಾಷಾ ಸಾಬ್ ಮಕಾಂದಾರ್, ಇಂಡಿ ತಾಲೂಕಾ ಜೈ ಜವಾನ್ ಜೈ ಕಿಸಾನ್ ಭಾರತ್ ಮಾತೆ ಅಧ್ಯಕ್ಷ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.